46ರ ಡ್ರೈವರ್ಗೆ 14 ಹರೆಯದ ವಿದ್ಯಾರ್ಥಿನಿ ಮೇಲೆ ಕಣ್ಣು. ಮುಗ್ಧ ಹುಡುಗಿಯ ತಲೆ ಕೆಡಿಸಿ ಡ್ರೈವರ್ ಲವ್ವಿ ಡವ್ವಿ. ಹುಚ್ಚು ಪ್ರೀತಿಗೆ ಹೋಯ್ತು ಇಬ್ಬರ ಜೀವ. ರೈಲಿಗೆ ತಲೆ ಕೊಟ್ಟು ಪ್ರಾಣ ಕಳೆದುಕೊಂಡ ಹುಚ್ಚು ಪ್ರೇಮಿಗಳು. ನಿನ್ನೆ ಸಂಜೆ ಜಾಹ್ನವಿಯನ್ನ ಕರೆದುಕೊಂಡು ಹೋಗಿದ್ದ ಸಂತೋಷ್. ಶಿವನಿ ಬಳಿಯ ಬಂಗನಕಟ್ಟೆ ಬಳಿ ಇಬ್ಬರ ಮೃತದೇಹ ಪತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಶಿವನಿ. 46 ವರ್ಷದ ಸಂತೋಷ್, 14 ವರ್ಷದ ಜಾಹ್ನವಿ ಮೃತರು. ಗಿರಿಯಾಪುರ ಸಮೀಪದ ಮಾಳೇನಹಳ್ಳಿ ಗ್ರಾಮದ ಜಾಹ್ನವಿ, ಚನ್ನಾಪುರದ ಸಂತೋಷ್ಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ಇನ್ನು ಮುಗ್ಧ ಹುಡುಗಿಯ ಸಾವಿಗೆ ನೇರ ಕಾರಣ ಆ ವಿದ್ಯಾಸಂಸ್ಥೆ. ಗಿರಿಯಾಪುರದ ಜ್ಞಾನದೀಪ ವಿದ್ಯಾಸಂಸ್ಥೆ ವಿರುದ್ಧ ಆಕ್ರೋಶ. ಜಾಹ್ನವಿ ಪೋಷಕರು, ಸಂಬಂಧಿಕರು, ಸಾರ್ವಜನಿಕರು ಕೆಂಡಾಮಂಡಲ. ಸಂತೋಷ್ ಜ್ಞಾನದೀಪ ವಿದ್ಯಾಸಂಸ್ಥೆಯಲ್ಲಿ ವಾಹನ ಚಾಲಕ. ಕಳೆದ ಒಂದು ವರ್ಷದಿಂದ ಜಾಹ್ನವಿ ಸಂಪರ್ಕದಲ್ಲಿದ್ದ ಸಂತೋಷ್. ಸಂತೋಷ್ನಿಂದ ಅನೇಕ ವಿದ್ಯಾರ್ಥಿನಿಯರಿಗೂ ಲೈಂಗಿಕ ಕಿರುಕುಳ. ಈ ಬಗ್ಗೆ ಶಾಲಾ ಆಡಳಿತ ಮಂಡಳಿ ಗಮನಕ್ಕೆ ತಂದಿದ್ದ ಪೋಷಕರು. ಗಮನಕ್ಕೆ ತಂದ್ರೂ ಯಾವುದೇ ಕ್ರಮ ಕೈಗೊಳ್ಳದ ಆಡಳಿತ ಮಂಡಳಿ. ನೀವು ಕ್ರಮ ಕೈಗೊಂಡಿದ್ರೆ ಇಂದು ನಮ್ಮ ಮಗಳು ಸಾಯ್ತಾ ಇರಲಿಲ್ಲ. ಶಾಲೆಯ ಶಿಕ್ಷಕರನ್ನ ತರಾಟೆಗೆ ತೆಗೆದುಕೊಂಡ ಜಾಹ್ನವಿ ಸಂಬಂಧಿಕರು. 46ರ ಡ್ರೈವರ್ಗೆ 14 ಹರೆಯದ ವಿದ್ಯಾರ್ಥಿನಿ ಮೇಲೆ ಕಣ್ಣು. ಮುಗ್ಧ ಹುಡುಗಿಯ ತಲೆ ಕೆಡಿಸಿ ಡ್ರೈವರ್ ಲವಿ ಡವಿ. ಕೊನೆಗೆ ಹುಚ್ಚು ಪ್ರೀತಿಗೆ ಇಬ್ಬರ ಜೀವ ಹೋಗಿದೆ. ರೈಲಿಗೆ ತಲೆ ಕೊಟ್ಟು ಇಬ್ಬರು ಹುಚ್ಚು ಪ್ರೇಮಿಗಳು ಸಾವನ್ನಪ್ಪಿದ್ದಾರೆ. ನಿನ್ನೆ ಸಂಜೆ ಜಾಹ್ನವಿ ಅನ್ನೋ ಹುಡುಗಿಯನ್ನ ಸಂತೋಷ್ ಕರೆದುಕೊಂಡು ಹೋಗಿದ್ದ. ಆತ ವಾಹನ ಚಾಲಕ. ಶಿವನಿ ಬಳಿಯ ಬಂಗನಕಟ್ಟೆ ಬಳಿ ಇಬ್ಬರ ಮೃತದೇಹ ಪತ್ತೆಯಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಶಿವನಿ. 46 ವರ್ಷದ ಸಂತೋಷ್ ಹಾಗೂ 14 ವರ್ಷದ ಜಾಹ್ನವಿ ಮೃತರು. ಗಿರಿಯಾಪುರ ಸಮೀಪದ ಮಾಳೇನಹಳ್ಳಿ ಗ್ರಾಮದ ವಿದ್ಯಾರ್ಥಿನಿ ಜಾಹ್ನವಿ ಹಾಗೆ ಚೆನ್ನಾಪುರದ ಸಂತೋಷ್, ಈತನಿಗೆ ಇಬ್ರು ಮಕ್ಕಳಿದ್ದಾರೆ ಮದುವೆಯಾಗಿ. ಮುಗ್ಧ ಹುಡುಗಿಯ ಸಾವಿಗೆ ನೇರ ಕಾರಣ ವಿದ್ಯಾಸಂಸ್ಥೆ ಅಂತ ಇದೀಗ ಸಾವನ್ನಪ್ಪಿದ ವಿದ್ಯಾರ್ಥಿನಿಯ ಪೋಷಕರು, ಸಂಬಂಧಿಕರು ಆರೋಪ ಮಾಡ್ತಾ ಇದ್ದಾರೆ. ಗಿರಿಯಾಪುರದ ಜ್ಞಾನದೀಪ ವಿದ್ಯಾಸಂಸ್ಥೆಯ ವಿರುದ್ಧ ಪೋಷಕರು ಕಿಡಿಕಾರ್ತಾ ಇದ್ದಾರೆ. ಜಾಹ್ನವಿ ಪೋಷಕರು ಹಾಗೆ ಸಂಬಂಧಿಕರು, ಸಾರ್ವಜನಿಕರು ಕೆಂಡಾಮಂಡಲರಾಗಿದ್ದಾರೆ. ಇನ್ನು ಮೃತ ಸಂತೋಷ್ ಜ್ಞಾನದೀಪ ವಿದ್ಯಾಸಂಸ್ಥೆಯಲ್ಲಿ ವಾಹನ ಚಾಲಕ ಆಗಿ ಕೆಲಸ ಮಾಡ್ತಾ ಇದ್ದ. ಜಾಹ್ನವಿ ಅದೇ ಸ್ಕೂಲ್ನಲ್ಲಿ ಓದ್ತಾ ಇದ್ಲು. ಕಳೆದ ಒಂದು ವರ್ಷದಿಂದ ಆತ ಜಾಹ್ನವಿಯ ಸಂಪರ್ಕದಲ್ಲಿದ್ದ. ಸಂತೋಷ್ನಿಂದ ಇದೇ ರೀತಿ ಅನೇಕ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಆಗಿದೆ ಅನ್ನೋ ಆರೋಪ ಮಾಡ್ತಾ ಇದ್ದಾರೆ ಪೋಷಕರು. ಈ ಬಗ್ಗೆ ಶಾಲಾ ಆಡಳಿತ ಮಂಡಳಿಯ ಗಮನಕ್ಕೂ ಕೂಡ ಪೋಷಕರು ತಂದಿದ್ರು. ಗಮನಕ್ಕೆ ತಂದ್ರೂ ಕೂಡ ಆಡಳಿತ ಮಂಡಳಿ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಂಡಿಲ್ಲ. ಈ ರೀತಿ ಕ್ರಮ ಕೈಗೊಳ್ತಾ ಇದ್ರೆ ಇವತ್ತು ಜಾಹ್ನವಿ ಸಾಯ್ತಾ ಇರಲಿಲ್ಲ ಅಂತ ಶಾಲೆಯ ಶಿಕ್ಷಕರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಜಾಹ್ನವಿಯ ಸಂಬಂಧಿಕರು.
ಒಂದು ಅವಾಗ ಕರ್ಸಿ ತಂದೆ ತಾಯಿ, ನಿನ್ನ ಮಗಳು ನಮ್ಮ ಕ್ಲಾಸ್ಗೆ ಬೇಡ, ಇನ್ನೂ 100 ಜನ ಬರ್ತಾರೋ 500 ಜನ ಬರ್ತಾರೋ ಬೇರೆ ಕಳಿಸ್ತಾರೆ ಅಂತ ಹೇಳಿ. ಒಂದ್ ನಿಮಿಷ, ಒಂದ್ ನಿಮಿಷ.
ಹೊಟ್ಟೆಪಾಡು ಅಲ್ಲ, ಹೊಟ್ಟೆಪಾಡು ಕೊಡೋ ನಮ್ಮ ಜೀವ. ನೀನು ಒಬ್ಬ ಮನುಷ್ಯನ, ನೀನು ಒಬ್ಬ ಎಜುಕೇಟೆಡ್. ಹೊಟ್ಟೆಪಾಡಂತೆ ಒಂದು ಜೀವ.
ಇನ್ಸೆಕ್ಟ್ ಮಾಡಿದ್ಯಲ್ಲ.
ಅವನೇನಾರ ಮಾಡಲಿ, ಸ್ಕೂಲ್ ಬಂದ್ ಆಗ್ಬೇಕಪ್ಪ ಅಷ್ಟೇ.
2 ಎಕರೆ ಯಾಕೆ ಮಾಡ್ತೀವಿ? ಫ್ರೀಯಾಗಿ ಹೊಡ್ಕ ತಿನ್ಬಾ. ಇನ್ಸೆಕ್ಟ್ ಮಾಡಿದ್ಯಲ್ಲ ಒಬ್ಬ ಎಜುಕೇಟ್ ಆಗಿ.
ಅಲ್ಲ, ಮಾತಾಡಿದ
ನಿನ್ಗೆ ಎಂಟು ಮಕ್ಳಿಲ್ವಲ್ಲ? ಪೆನ್ನ ತೆಗೆದಿಟ್ಟು ಒಂದ್ 2 ಎಕರೆ ನಾನೇ ಆಡ್ಬಿಟ್ಟಿನಲ್ಲ.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ನಂಜೇಶ್ ಬೆಣ್ಣೂರು, ಪಕ್ಷೇತರ ಅಭ್ಯರ್ಥಿ, ವಿಧಾನ ಪರಿಷತ್ ಚುನಾವಣೆ, ನೈಋತ್ಯ ಶಿಕ್ಷಕರ ಕ್ಷೇತ್ರ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಮಗಳೂರು ನಗರದ ಉಪ್ಪಳ್ಳಿಯ ಹಿರೇಕೊಳಲೆ ಮುಖ್ಯ ರಸ್ತೆಯ ಮಾಡೆಲ್ ಇಂಗ್ಲಿಷ್ ಸ್ಕೂಲ್ನ ಮುಂಭಾಗದ ರಸ್ತೆಯಲ್ಲಿ ಹೊಸದಾಗಿ manager infrastructure land developers and ಪ್ರಮೋಟರ್ಸ್ನವರು ಮದೀನಾ layout ಅನ್ನ ನಿರ್ಮಿಸಿದ್ದಾರೆ. ಈ ಲೇಔಟ್ನಲ್ಲಿ road, drainage, underground sewage system, street light, park, electricity, water supply ಹೀಗೆ ಎಲ್ಲಾ ರೀತಿಯಾದಂತಹ ಮೂಲಭೂತ ಸೌಕರ್ಯಗಳಿವೆ. ಮದೀನಾ ಲೇಔಟ್ನಲ್ಲಿ 30 by 40, 20 by 40, 30 by 30 ಹಾಗೂ ODD ಅಳತೆಯ ಸೈಟ್ಗಳು ನಿಮ್ಮ ಕೈಗೆಟಕುವ ದರದಲ್ಲಿ ಲಭ್ಯವಿದೆ. ಮದೀನಾ ಲೇಔಟ್ಗೆ bus stand, railway station, school, college, hospital, petrol bunk ಈ ಎಲ್ಲ ಅಗತ್ಯ ಸೌಲಭ್ಯಗಳು ಸಮೀಪದಲ್ಲೇ ಇದೆ. ಇನ್ನು ಸೈಟ್ ಖರೀದಿಗಾಗಿ ಬ್ಯಾಂಕ್ನಿಂದ ಲೋನ್ ಕೂಡ ದೊರೆಯುತ್ತೆ. ಹಾಗಾದ್ರೆ ಇನ್ಯಾಕ್ ತಡ? ನಿಮ್ಮ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳೋದಕ್ಕೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. Invest on land, invest for the future.
ಇದು public impact, ಜನಶಕ್ತಿಯೇ ನಿರ್ಣಾಯಕ.